ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಶುಂಠಿಯಲ್ಲಿ ಮೊಗ್ಗುಗಳು ಸಾವಿ ಸಾಯುತ್ತಿವೆಯಾ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂತ ನಿಮ್ಮ ಮುಂದೆ ಹಾಜರಿದ್ದೀವಿ ಸ್ನೇಹಿತರೆ. ಹೆಚ್ಚಿನ ಹೆಚ್ಚು ಶುಂಠಿಯಲ್ಲಿ ಈಗ ನೂರಿಪ್ಪತ್ತರಿಂದ ನೂರೈವತ್ತು ದಿವಸಗಳ ಅಂತರ ಇದೆ ಎಲ್ಲ ನಮ್ಮ ಸ್ನೇಹಿತರದು. ಈ ದಿನಗಳ ಒಂದು ಹಂತದಲ್ಲಿದೆ. ನಮಗೆ ಬಂದಿರತಕ್ಕಂಥ ಸಾಕಷ್ಟು ಕಾಮೆಂಟ್ಸ್ಗಳು ಮತ್ತೊಂದಷ್ಟು ಕರೆಗಳಲ್ಲಿ ಅತಿ ಹೆಚ್ಚು ಮೊಗ್ಗುಗಳು ಬಂದಿರೋದಿದೆ ಸಾಕಷ್ಟು ಸ್ನೇಹಿತರಿಗೆ ಶುಂಠಿಯ ಗದ್ದೆಗಳಲ್ಲಿ, ಹೊಲಗಳಲ್ಲಿ, ಮತ್ತೊಂದಷ್ಟು ಜನರಿಗೆ ಒಂದು ಅಲ್ಪ ಪ್ರಮಾಣದಲ್ಲಿ ಮೊಗ್ಗುಗಳು ಬಂದಿದೆ. ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ರೈತ ಮಿತ್ರರಿಗೆ ಸಾಕಷ್ಟು ಹೂ ಹೂಗಳು ಅಥವಾ ಮೊಗ್ಗುಗಳು ಏನು ಬಂದಿದೆ ಶುಂಠಿಯಲ್ಲಿ, ಅವು ಸಾಯ್ತಾ ಇವೆ ಅನ್ನೋದಕ್ಕೆ ಅವರಿಗೆ ಗಾಬರಿ ಇದೆ ಮತ್ತೆ ಭಯ ಇದೆ ಸ್ನೇಹಿತರೆ. ಅದು ಸಹಜ ಕೂಡ ಹೌದು. ಸೊ ಹಾಗಾಗಿ ನಾವು ಅದ್ರ ಬಗ್ಗೆ ಇವತ್ತು ವಿವರವಾಗಿ ಮತ್ತು ವಿಸ್ತೃತವಾಗಿ ನಾವು ತಿಳ್ಕೊಳ್ಳೋಣ. ಸಾಕಷ್ಟು ರೈತ ಮಿತ್ರರ ಪ್ರಶ್ನೆಗಳು ಏನಿತ್ತು ಅಂತ ಹೇಳಿದ್ರೆ, ಅದು ಇಳುವರಿ ಇಳುವರಿಯ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ, ಅದು ಇದೆ. ಮತ್ತೆ ಅದು ರೋಗದ ಲಕ್ಷಣನ, ರೋಗದಿಂದ ಹಾಗಾಗ್ತಾ ಇದೆಯಾ ಅನ್ನೋದು ಸಹಿತ ಅವರಿಗೆ ಭಯ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಅವೆರಡು ವಿಷಯಗಳನ್ನು ನಾವು ಇವತ್ತು ವಿಶೇಷವಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ನಮಗೆ ಶುಂಠಿಯಲ್ಲಿ ನೂರ ಇಪ್ಪತ್ತರಿಂದ ನೂರೈವತ್ತು ದಿವಸ ಅಂತ ಏನು ಹೇಳಿದ್ದೀವಿ, ಆ ಕಾಲಘಟ್ಟದಲ್ಲಿ ಒಂದಷ್ಟು ತಾಕುಗಳಲ್ಲಿ ಅತಿ ಹೆಚ್ಚು ಮೊಗ್ಗುಗಳು ಬಂದ ಉದಾಹರಣೆಗಳಿದೆ. ಕೆಲವು ಕಡೆ ಮೊಗ್ಗುಗಳು ಇನ್ನು ಅಲ್ಪ ಪ್ರಮಾಣದಲ್ಲಿ ಮಾತ್ರ ಬಂದಿದೆ. ಮೊದಲನೇದಾಗಿ ನಾವು ಇದನ್ನು ಗಮನಿಸೋದಾದ್ರೆ, ರಿಗೋಡಿಯಲ್ಲಿ ನಮಗೆ ಅತಿ ಹೆಚ್ಚು ಮೊಗ್ಗುಗಳು ಬರುತ್ತೆ ಸಹಜ. ಹಿಮಾಚಲದಲ್ಲಿ ಒಂದು ಆವರೇಜ್ ಅನ್ನಷ್ಟು ಮೊಗ್ಗುಗಳು ಬರುತ್ತೆ. ಇದನ್ನ ನಾವು ಗಮನದಲ್ಲಿಡಬೇಕು. ಇದರಲ್ಲಿ ರಿಗೋಡಿಯಲ್ಲಿ ಹೆಚ್ಚು ಮೊಗ್ಗು ಬರುತ್ತೆ, ಹಿಮಾಚಲದಲ್ಲಿ ಆವರೇಜ್, ಹಿಮಾಚಲ ಮತ್ತು ಇತರೆ ತಳಿಗಳಲ್ಲಿ ಆವರೇಜ್ ಮೊಗ್ಗುಗಳು ಬರುತ್ತೆ. ರಿಗೋಡಿಯ ರಿಗೋಡಿಯಲ್ಲಿ ಹೆಚ್ಚು ಮೊಗ್ಗುಗಳು ಬರೋದು ಅದು ಒಂದು ರಿಗೋಡಿಯ ಲಕ್ಷಣ, ಸಹಜವಾಗಿ ಬರುತ್ತೆ. ಅಲ್ಲಿ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಹೆಚ್ಚು ಮೊಗ್ಗುಗಳು ಬಂದಾಗ ಇಳುವರಿಗಳ ಮೇಲೆ ಪರಿಣಾಮ ಬೀರುತ್ತಾ, ಅದನ್ನ ನಾವು ಮುಂದೆ ಸೂಪರ್ ಮಿನಿಟ್ನಲ್ಲಿ ನಿಮ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೇವೆ ಗೆಳೆಯರೆ. ಈಗ ಮೊಗ್ಗುಗಳು ಬಂದಿದೆ, ಸಾಕಷ್ಟು ಮೊಗ್ಗುಗಳು ಬಂದಿದೆ ಮತ್ತು ಒಂದು ಕಾಲಘಟ್ಟದ ನಂತರ ಅವು ಸಾಯ್ತಾ ಇದೆ. ಉದಾಹರಣೆಗೆ ಮೊಗ್ಗುಗಳು ಬಂದು ಮೂವತ್ತರಿಂದ ನಲವತ್ತು ದಿವಸದ ಅಂತರದಲ್ಲಿ ಅವು ಸಾಯ್ತಾ ಇದೆ ಅಂತೇಳಿ. ಸೊ ಇದು ಒಂದು ಸಹಜ ಪ್ರ ಪ್ರಕ್ರಿಯೆ, ಶುಂಠಿ ಬೆಳೆಯಲ್ಲಿ ಬೆಳೆಯಲ್ಲಿ ಆಗ್ತಕ್ಕಂಥ ಒಂದು ಸಹಜ ಪ್ರಕ್ರಿಯೆ. ಬರೀ ಶುಂಠಿ ಬೆಳೆಯಲ್ಲೇ ಅಲ್ಲ, ತಾವುಗಳಿಗೆ ಜನರಲ್ ಆಗಿ ಅಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಯಾವುದೇ ಹೂ ಬಂದರೂ ಅದು ಉದುರು ಹೋಗುತ್ತೆ. ಅದೇ ರೀತಿಯಾದ ಒಂದು ಕ್ರಮ ಇದು ಶುಂಠಿಯಲ್ಲಿ ಸಹಿತ ಆಗುತ್ತೆ. ಅಂದ್ರೆ ಇದರಲ್ಲಿ ವಿಶೇಷವಾಗಿ ನಾವು ಗಮನ ಕೊಡಬೇಕಾಗಿದ್ದೇನೆಂದ್ರೆ, ಮೊಗ್ಗುಗಳು ಮಾತ್ರ ಸಾಯ್ತಾ ಇದೆಯಾ ಅಥವಾ ಕಂದು ಹಿಳ್ಳು ಅಂತ ಏನು ಹೇಳ್ತೇವೆ ನಾವು, ಅವು ಸಾಯ್ತಾ ಇದೆಯಾ? ಇದನ್ನ ನಾವು ಸೂಕ್ಷ್ಮವಾಗಿ ಕೂಲಂಕುಷವಾಗಿ ಗಮನಿಸಲೇಬೇಕಾಗತ್ತೆ ಸ್ನೇಹಿತರೆ. ಯಾಕಂದ್ರೆ ಮೊಗ್ಗುಗಳು ಸಹ ಸಾಯೋದು ಸಹಜ ಅಂತ ನಾನು ನಿಮ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಆ ಹಿಳ್ಳುಗಳು ಮತ್ತು ಕಂದುಗಳು ಅದ್ರ ಜೊತೆಗೆ ಸಾಯ್ತಾ ಇದ್ರೆ ನಾವು ಸೂಕ್ಷ್ಮವಾಗಿ ಗಮನಿಸಿ ಅದು ಯಾವುದೇ ರೀತಿಯ ಕೊಳೆಯ ಲಕ್ಷಣಗಳನ್ನು ಹೊಂದಿದೆಯಾ ಅನ್ನೋದನ್ನ ನಾವು ಅಗತ್ಯವಾಗಿ ಗಮನಿಸಿ ರೋಗ ಬಂದಿಲ್ಲ ಅನ್ನೋದನ್ನ ನಾವು ಕನ್ಫರ್ಮ್ ಮಾಡ್ಕೋಬೇಕು. ಅಥವಾ ಹಾಗಾದ ಪ್ರಮೇಯದಲ್ಲಿ ನಾವು ರೋಗ ನಿಯಂತ್ರಣಕ್ಕೆ ಏನೇನು ಕ್ರಮಗಳನ್ನ ತಗೊಳ್ಳಿ, ನಮ್ಮಲ್ಲಿ ಸಾಕಷ್ಟು ಆಲ್ರೆಡಿ ವಿಡಿಯೋಗಳಿದೆ ನಮ್ಮ ಚಾನಲಲ್ಲೇ. ಅದು ಹಸಿರುಗಳೇ ಇರ್ಬೋದು, ಬಾಡುಗಳೇ ಇರ್ಬೋದು, ಕೆಂಪುಗಳೇ ಇರ್ಬೋದು, ಎಲ್ಲ ರೀತಿಯ ಕೊಳೆ ಮೇಲೆ ಸಂಪೂರ್ಣವಾದ ವಿವರ ವಿವರವಾದ ಗುರುತಿಸೋದು ಹೇಗೆ, ಲಕ್ಷಣಗಳು ಹೇಗೆ, ಪರಿಹಾರ ಹೇಗೆ ಅನ್ನೋದ್ರ ಬಗ್ಗೆ ಇದೆ. ಅದನ್ನ ತಾವು ಗಮನಿಸೋದ್ರ ಮೂಲಕ ತಿಳ್ಕೊಬಹುದು. ಮತ್ತು ಅದಕ್ಕೆ ಕ್ರಮಬದ್ಧವಾದ ನಿಯಂತ್ರಣ ಪರಿಹಾರ ಕ್ರಮಗಳನ್ನು ನಾವು ಅಗತ್ಯವಾಗಿ ತೆಗೆದುಕೊಳ್ಳಲೇಬೇಕಾಗತ್ತೆ. ನಮಗೆ ಶುಂಠಿ ಮೊಗ್ಗು ಬಂದಿದೆ ಅಂದ್ರೆ ಸಾಕಷ್ಟು ಜನರಲ್ಲಿರೋ ತಪ್ಪು ಕಲ್ಪನೆ ಅಂದ್ರೆ ನಮ್ಮ ಶುಂಠಿ ಸಂಪೂರ್ಣವಾಗಿ ಬೆಳೆದಿದೆ ಅಂತಲ್ಲ. ಶುಂಠಿ ಮೊಗ್ಗು ಬರೋದು ಒಂದು ಹಂತಕ್ಕೆ ಬೆಳೆದ ಮೇಲೆ ಅದು ಸರಿ, ಆದರೆ ಸಂಪೂರ್ಣವಾಗಿ ಬೆಳೆದಿಲ್ಲ. ನಮ್ಮ ಶುಂಠಿಗೆ ಮೊಗ್ಗು ಬಂದ ನಂತರ ಯಾವುದೇ ರೀತಿಯ ರೋಗ ಬರಲ್ಲ ಅಥವಾ ಸಮಸ್ಯೆ ಆಗೋದಿಲ್ಲ ಅನ್ನೋ ಭಾವನೆ ಇದೆ, ಅದು ತಪ್ಪು. ಈ ರೀತಿಯ ಸೂಕ್ಷ್ಮ ಗಮನವನ್ನು ನಾವು ಕೊಡಲೇಬೇಕಾಗುತ್ತೆ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಾ ಇದೆ ಅಂತಂತ ನಾನು ಭಾವಿಸಿದ್ದೀನಿ. ದಯವಿಟ್ಟು ಹೆಚ್ಚು ಹೆಚ್ಚು ಲೈಕ್ ಮಾಡಿ, ತಮ್ಗೆ ಏನೇ ಅನುಮಾನಗಳಿದ್ರೆ ಕಮೆಂಟ್ ಮಾಡೋದ್ರ ಮೂಲಕ ನಮ್ಮನ್ನು ಸಂಪರ್ಕಿಸಿ ಮತ್ತು ಪರಿಹಾರನ ತಾವು ಕಂಡುಕೋಬಹುದು ಗೆಳೆಯರೆ. ಇನ್ನು ಇಷ್ಟು ವಿಷಯಗಳು ತಿಳಿಸ್ತಾ ನಾನು ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗ್ತೇನೆ. ನೇರ ನೇರ ಸೂಪರ್ ಮಿನಿಟ್ನಲ್ಲಿ ಸಾಕಷ್ಟು ವಿಷಯ ಇದೆ, ಹಾಗಾಗಿ ಇವತ್ತಿನ ಸೂಪರ್ ಮಿನಿಟ್ಗೆ ನಾವು ಹೋಗೋಣ ಗೆಳೆಯರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಗೆಳೆಯರೆ ನಮಗೆ ವಿಶೇಷವಾಗಿ ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾನು ನಿಮಗೆ ಮೊದಲೇ ಹೇಳಿದ್ದೆ, ನೂರ ಇಪ್ಪತ್ತರಿಂದ ನೂರ ಐವತ್ತು ದಿವಸಗಳಲ್ಲಿ ಅತಿ ಹೆಚ್ಚು ಮೊಗ್ಗು ಬರಲಿಕ್ಕೆ ಕೆಲವೊಂದಷ್ಟು ಕಡೆ ಅಥವಾ ಹೆಚ್ಚೆಚ್ಚು ಪ್ರದೇಶಗಳಲ್ಲಿ ಆ ರೀತಿಯಾಗಿದೆ. ಅದಕ್ಕೆ ಕಾರಣ ಮತ್ತೆ ವಿವರಣೆಗಳನ್ನ ಮತ್ತೆ ಪರಿಹಾರಗಳನ್ನು ಹೇಳ್ತೇನೆ ಅಂತ ಹೇಳಿ. ನೂರಿಪ್ಪತ್ತು ದಿವಸಕ್ಕೆ ನಿಮಗೆ ಅತಿ ಹೆಚ್ಚು ಮೊಗ್ಗುಗಳು ಬಂದ್ರೆ, ಹೆಚ್ಚಿನ ಸಂಖ್ಯೆ ಮೊಗ್ಗುಗಳು ಬಂದಿದ್ರೆ ನಿಮಗೆ ಒಂದು ಹಂತದಲ್ಲಿ ಸ್ವಲ್ಪ ಪ್ರಮಾಣದ ಇಳುವರಿ ಮೇಲೆ ಇದು ಪರಿಣಾಮ ಬೀರುತ್ತೆ. ಯಾಕೆ ಅಂತ ಹೇಳಿದ್ರೆ ರೆಗ್ಯುಲರ್ ಮೆಚುರಿಟಿ ಅಥವಾ ಸಹಜವಾಗಿ ಶುಂಠಿ ಬೆಳೆಯೋ ಹಂತ ಏನಿದೆ ಅದಕ್ಕಿಂತ ಮುಂಚೆನೆ ಮೊಗ್ಗುಗಳು ಬಂದ್ಬಿಟ್ಟಿರತ್ತೆ. ಹಾಗಾಗಿ ನಮಗೆ ಅದರಲ್ಲಿ ತೂಕದಲ್ಲಿ ಸ್ವಲ್ಪ ಪ್ರಮಾಣದ ವ್ಯತ್ಯಾಸ ಆಗೋ ಸಂಭವಗಳಿದೆ. ಇನ್ನು ನೂರೈವತ್ತು ದಿವಸಗಳ ನಂತರ ಬಂದಾಗ ನಮಗೆ ಯಾವುದೇ ರೀತಿಯ ಭಯ ಅಥವಾ ಚಿಂತೆ ಬೇಡ. ಇದೊಂದು ಸಹಜ ಪ್ರಕ್ರಿಯೆ. ಶುಂಠಿಯಲ್ಲಿ ಮೊಗ್ಗು ಬರೋದು ಸಹಜ ಪ್ರಕ್ರಿಯೆ, ಶುಂಠಿಯ ಮೊಗ್ಗು ತಂತಾನೆ ಸಾಯೋದು ಸಹ ಸಹಜವಾದ ಪ್ರಕ್ರಿಯೆ. ಈ ನೂರಿಪ್ಪತ್ತು ದಿವಸಕ್ಕೆ ನಮ್ಗೆ ಅತಿ ಹೆಚ್ಚು ಮೊಗ್ಗು ಬರಬಾರ್ದು ಅಂದ್ರೆ ಹಾಗಾದ್ರೆ ನಾವೇನ್ ಮಾಡ್ಬೇಕು? ಯಾಕಂದ್ರೆ ನೂರಿಪ್ಪತ್ತು ದಿವಸಕ್ಕೆ ಅತಿ ಹೆಚ್ಚು ಮೊಗ್ಗು ಬಂದಾಗ ನಮ್ಗೆ ಇಳುವರಿಯಲ್ಲಿ ಪ್ರಮಾಣ ಕುಸಿತವಾಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸಿದ್ದೀನಿ. ಖಂಡಿತವಾಗ್ಲೂ ಕುಸಿತ ಆಗುತ್ತೆ. ಹಾಗಿದ್ರೆ ನೂರಿಪ್ಪತ್ತು ದಿವಸಕ್ಕೆ ನಮಗೆ ಅತಿ ಹೆಚ್ಚು ಮೊಗ್ಗುಗಳು ಬರಬಾರ್ದು ಅಂದ್ರೆ ನಾವೇನ್ ಮಾಡ್ಬೇಕು ಅಂತೇಳಿ ಆ ವಿಚಾರ ಮಾಡೋದಾದ್ರೆ, ನಾವು ನಾಟಿ ಮಾಡೋ ದಿನಾಂಕ ಇದ್ರ ಮೇಲೆ ನಿಮ್ಗೆ ನಿಗದಿಯಾಗಿರುತ್ತೆ. ನಾವು ನಾಟಿ ಮಾಡೋದು ದಿನಾಂಕದ ಮೇಲೆ ಇದು ನಿಗದಿಯಾಗುತ್ತೆ. ಸಹಜವಾಗಿ ವಾತಾವರಣದ ಜೊತೆಗಿನ ಒಂದಷ್ಟು ವಿಶೇಷವಾದ ಸಂಬಂಧಗಳಿಂದಾಗಿ ನಮ್ಗೆ ಏನು ಬರುತ್ತೆ, ಆಗಸ್ಟಿಂದ ಸೆಪ್ಟೆಂಬರ್ ತನಕ ನಮಗೆ ಮೊಗ್ಗುಗಳು ಬರುತ್ತೆ. ಮತ್ತೆ ಆಗಸ್ಟಿಂದ ಸೆಪ್ಟೆಂಬರ್ ತನಕ ಮೊಗ್ಗು ಬರೋದು ಮತ್ತೆ ಅಗೇನ್ ಇದು ಸಹಜ. ಸೊ ನಾವು ನಾಟಿ ಯಾವಾಗ ಮಾಡಿದ್ವಿ, ಆಗಸ್ಟಿಂದ ಸೆಪ್ಟೆಂಬರ್ಗೆ ನೂರ ಐವತ್ತು ದಿವಸ ಪೂರ್ತಿ ಆಗಬೇಕು ನಾವು ನಾಟಿ ಮಾಡೋದ್ರಿಂದ. ಅವಾಗ ಇದು ಸಹಜವಾದ ಪ್ರಕ್ರಿಯೆ ಆಗುತ್ತೆ. ಅದಕ್ಕಿಂತ ಮೊದಲೇ ಬಂದರೆ ಅದು ನಿಮಗೆ ಸಮಸ್ಯೆಯಾಗಿ ಉಲ್ಬಣ ಆಗುತ್ತೆ ಸ್ನೇಹಿತರೆ. ಉಲ್ಬಣ ಅನ್ನೋದು ತಪ್ಪಾಗತ್ತೆ, ಒಂದು ಹಂತದ ಇಳುವರಿ ಮೇಲೆ ಅದು ನಿಮಗೆ ತೊಂದರೆ ಕೊಡುತ್ತೆ. ಹಾಗಾಗಿ ನಾವು ನಾಟಿ ಮಾಡೋದೇನಿದೆ ಅದನ್ನ ನಾವು ನೂರ ಐವತ್ತು ದಿವಸ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಕಳೆಯೋವರೆಗೆ ಅದು ನೂರ ಐವತ್ತು ದಿವಸಕ್ಕೆ ಮುಟ್ಟಬೇಕು. ಆ ರೀತಿಯಾಗಿ ನಾವು ಪ್ಲಾನ್ ಮಾಡಿಕೊಂಡು ನಾಟಿ ಮಾಡಬೇಕು ಅಂತ ನಿಮಗೆ ತಿಳಿಸೋಕ್ಕೆ ನಾನು ಬಯಸ್ತೀನಿ ಸ್ನೇಹಿತರೆ. ಇದಿಷ್ಟೇ, ಇದೆಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ನ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಯಾವೆಲ್ಲ ವೀಕ್ಷಕರಲ್ಲಿ ತಮ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ವಿಷಯ ತಮಗೆ ತಿಳಿಸ್ತಾ ಸ್ನೇಹಿತರೆ, ಇದು ನಿಮ್ಮ ಕೃಷ್ಣ Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ.